Hello hi friends, welcome back to my YouTube channel. ಇವತ್ತು ನಾನು ನಿಮಗೆ ಹೊಸ ವಿಚಾರದೊಂದಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅದು ಹೊಸ ವಿಚಾರ ಅಂತ ಹೇಳಿದ್ರೆ, ಮೊದಲನೇದಾಗಿ ಕೂದಲಿಗೆ ನಾವು ಪ್ರತಿಯೊಬ್ಬರು ಕೂಡ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆನ ಅಪ್ಲೈ ಮಾಡೇ ಮಾಡ್ತೀವಿ ಅಲ್ವಾ? ಸೊ ನಮ್ಮ ಕೂದಲಿಗೆ ಸರಿ ಹೊಂದುವಂತಹ ಎಣ್ಣೆಯನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲಿನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ನಮ್ಮ ಒಂದು ಕೂದಲಿಗೆ ಯಾವ ಎಣ್ಣೆನ ಹಚ್ಚಬೇಕು ಅನ್ನೋದು ನಮಗೂ ಕೂಡ ಗೊತ್ತಿರಲ್ಲ. ಸೊ ಅದನ್ನು ಒಂದು ಚಿಕ್ಕದಾಗಿ ಟೆಸ್ಟ್ ಮಾಡೋದ್ರ ಮುಖಾಂತರ ನಮ್ಮ ನಮ್ಮ ಕೂದಲಿಗೆ ಯಾವ ಎಣ್ಣೆ ಸೂಟಬಲ್ ಆಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಒಂದು ಚಿಕ್ಕ ಒಂದು ಟೆಸ್ಟ್ ಇದೆ. ಅದು ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು ಒಂದು ಗ್ಲಾಸ್ನ ತಗೊಳ್ಳಿ, ಅಂದರೆ ಟ್ರಾನ್ಸ್ಪರೆಂಟ್ ಗ್ಲಾಸ್ ತಗೊಳ್ಳಿ. ಅದಕ್ಕೆ ನೀವು ವಾಟರ್ನ ಫಿಲ್ ಮಾಡಿ, ತುಂಬ ಫಿಲ್ ಮಾಡಿಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ಒಂದು ಕೂದಲಿನ ಎಳೆ ಇರುತ್ತಲ್ಲ ಅದನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದನ್ನು ನೀವು ಅದರೊಳಗಡೆ ಹಾಕಬೇಕು. ಆ ನೀರಲ್ಲಿ ಹಾಕಿದಾಗ ನಿಮ್ಮ ಕೂದಲೇನಾದರೂ ಮೇಲ್ಗಡೆ ತೇಲ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಲೋ ಪೊರಾಸಿಟಿ ಆಫ್ ಏರ್ ಅಂತ ಕರೀತಾರೆ. ಅಂದರೆ ಕಡಿಮೆ ಸಾಂದ್ರತೆಯನ್ನು ಹೊಂದಿರತಕ್ಕಂತಹ ಕೂದಲು ಅಂತ. ಸೊ ಈ ರೀತಿ ಇದ್ದರೆ ನಿಮ್ಮ ಕೂದಲು ತುಂಬಾ ತೆಳು ಇದೆ ಅಂತಲೇ ಅರ್ಥ. ಹಾಗಾಗಿ ನೀವು ಅದಕ್ಕೆ ಬಾದಾಮಿ ಎಣ್ಣೆಯನ್ನು ಮತ್ತು ಅವಕಾಡೋ ಆಯಿಲ್ ಅಂತ ಸಿಗುತ್ತೆ ನಿಮಗೆ, ಅದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸೇಮ್ ಅದೇ ರೀತಿ ನೆಕ್ಸ್ಟ್ ಬಂದುಬಿಟ್ಟು ಸೇಮ್ ಅದೇ ಗ್ಲಾಸ್ಗೆ ನೀವೇನು ಮಾಡಬೇಕು, ಇನ್ನೊಂದು ಕೂದಲನ್ನ ತಗೊಂಡು ಹಾಕಿ ನೋಡಿದಾಗ ಅದೇನಾದರೂ ಮಧ್ಯದಲ್ಲಿ ತೇಲ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಮೀಡಿಯಮ್ ಪೊರಾಸಿಟಿ ಆಫ್ ಏರ್ ಅಂತ ಕರೀತಾರೆ. ಸೊ ಅಂದರೆ ಕಡಿಮೆಗಿಂತ ಸ್ವಲ್ಪ ಜಾಸ್ತಿ, ಅಂದರೆ ಮಧ್ಯಮದಲ್ಲಿ ಇರ್ತಕ್ಕಂತಹ ಪೊರಾಸಿಟಿ ಆಫ್ ಏರ್ ಅಂತ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಪ್ರೋಟೀನ್ ರಿಚ್ ಇರೋ ಅಂತಹ ಆಯಿಲ್ನ ಅಪ್ಲೈ ಮಾಡಬೇಕು. ಸೊ ನೀವೇನು ಮಾಡಬೇಕು, ಜುಜಬೋ ಆಯಿಲ್ನ ಅಪ್ಲೈ ಮಾಡ್ಬೋದು, ಜೊತೆಗೆ ನೀಮ್ ಆಯಿಲ್ ಅಂದರೆ ಬೇವಿನ ಎಣ್ಣೆಯನ್ನು ಕೂಡ ಅಪ್ಲೈ ಮಾಡೋದ್ರಿಂದ ನಿಮ್ಮ ಒಂದು ಮಧ್ಯಮ ಸಾಂದ್ರತೆಯನ್ನು ಹೊಂದಿರತಕ್ಕಂತಹ ಕೂದಲು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮೂರನೇ ಟೆಸ್ಟ್ ಬಂದುಬಿಟ್ಟು, ನಿಮ್ಮ ಕೂದಲನ್ನು ನೀವು ನೀರಲ್ಲಿ ಹಾಕಿದಾಗ ಕಟ್ ಮಾಡಿ, ಸೊ ಅದೇನಾದರೂ ತುಂಬಾ ಕೆಳಗಡೆ ಹೋಗಿ ಸಿಂಕ್ ಆಯಿತು ಅಂತ ಇಟ್ಕೊಳ್ಳಿ. ಅಂದರೆ ಕೆಳಗಡೆ ಹೋಗಿ ಕೂತಾಗ ಅದನ್ನು ಹೈ ಡೆನ್ಸಿಟಿ ಅಂತ ಕರಿತೀವಿ, ಅಂದರೆ ಹೈ ಪೊರಾಸಿಟಿ ಆಫ್ ಏರ್ ಅಂತ. ಅಂದರೆ ನಿಮ್ಮ ಒಂದು ಕೂದಲು ಚೆನ್ನಾಗಿದೆ, ಬಟ್ ಶೈನಿಂಗ್ ಬರಬೇಕಲ್ವ ಕೂದಲು, ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಸಿಟ್ರಿಕ್ ಆ್ಯಸಿಡ್ ರಿಚ್ ಇರೋ ಅಂಥದ್ದು, ಅಂದರೆ ಆಮ್ಲ ಆಯಿಲ್ ಬರುತ್ತೆ, ಜೊತೆಗೆ ನಿಮಗೆ ಅವಕಾಡೋ ಆಯಿಲು ಕೂಡ ಅಪ್ಲೈ ಮಾಡ್ಬೋದು. ಅಥವಾ ನೀವು ಅದು ಯಾವುದು ಕೂಡ ತಗೊಂಡು ಪರ್ಚೇಸ್ ಮಾಡಿ ಅಪ್ಲೈ ಮಾಡಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ಕೊಕೊನಟ್ ಆಯಿಲ್ ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಈ ರೀತಿ ನಮ್ಮ ನಮ್ಮ ಕೂದಲಿಗೆ ಪ್ರತ್ಯೇಕವಾಗಿ ಎಣ್ಣೆಯನ್ನು ಅಪ್ಲೈ ಮಾಡೋದ್ರಿಂದ ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಇದೊಂದು ಟೆಸ್ಟು ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದು ಮನೆಯಲ್ಲೇ ಕೂಡ ಮಾಡ್ಕೋಬೋದು. ಹಾಗಾಗಿ ಮನೆಯಲ್ಲೇ ಮಾಡಿ ನಿಮ್ಮ ನಿಮ್ಮ ಕೂದಲಿಗೆ ಯಾವ ಎಣ್ಣೆಯನ್ನು ಹಚ್ಬೋದು ಅನ್ನೋದನ್ನು ನೀವೇ ತಿಳಿದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಹಾಗಾಗಿ ನನ್ನ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much friends.